ನಮ್ಮನ್ನು ನೋಡಿದರೆ ಸಹಿಸದೇ ಇರುವಂಥ ಎಷ್ಟೋ ಜನಗಳು, ಆಗ ನಿಮಗೆ ಏನಾದರೂ ಒಂದು ಲಾಭದಾಯಕ ತಂದುಕೊಡುತ್ತೆ. ದೇಹ ಮತ್ತು ಮನಸ್ಸಿನಲ್ಲಿ ಸೃಷ್ಟಿಯಾಗುವಂಥ ಒಂದು ವಿಧಾನವೇ ಈ ಮಂತ್ರಗಳು, ಈ ಮುದ್ರೆಗಳು. ಈ ಕೈಗಳನ್ನು ಹೀಗೆ ಹಿಡಿದಾಗ ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಅನೇಕ ರೀತಿಯಾಗಿ ಒಂದಲ್ಲ ಒಂದು ರೀತಿಯಿಂದ ಬಳಲುವಂಥದ್ದು, ಅದು ವಿಶೇಷವಾಗಿ ಮಾಟ ಮಂತ್ರ ಯಂತ್ರ ತಂತ್ರಗಳು ನಮ್ಮನ್ನು ನೋಡಿದರೆ ಸಹಿಸದೇ ಇರುವಂಥ ಎಷ್ಟೋ ಜನಗಳು, ನಮ್ಮ ಪಾಡಿಗೆ ನಾವು ಕೆಲಸ ಮಾಡಿದರೂ ಕೂಡ ಹಿಂಬದಿಯಿಂದ ಕಾಲು ಎಳೆಯುವಂಥದ್ದು, ಅವರಿಗೇನು ತೃಪ್ತಿ ಸಿಗುತ್ತೋ ಗೊತ್ತಾಗುವುದಿಲ್ಲ. ಅದು ಏನೇ ಮಾಡಲಿ, ಅವರು ಎಷ್ಟೇ ತಿಪ್ಪರ್ಲಾಗ ಹೊಡೆಯಲಿ, ಏನು ಬೇಕಾದರೂ ಮಾಡಿಕೊಳ್ಳಿ. ಅದಕ್ಕಾಗಿ ನಾವು ನಮ್ಮ ಮನಸ್ಸು ಮತ್ತು ನಮ್ಮ ದೇಹವನ್ನು ಭದ್ರಪಡಿಸಿಕೊಳ್ಳುವಂಥ ಒಂದು ವಿಧಾನವನ್ನು ನಾನು ನಿಮಗೆ ಹೇಳಿಕೊಡ್ತೀನಿ. ಅದನ್ನು ನೀವು ಸತತವಾಗಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಒಂದು ಮಂತ್ರ ಬರುತ್ತೆ, ಒಂದು ಮುದ್ರೆ ಬರುತ್ತೆ. ಸುಲಭವಾಗಿರುವಂಥದ್ದು, ಕ್ಲಿಷ್ಟಕರವಾಗಿರುವಂಥದ್ದು ಅಲ್ಲ. ಇದು ಎಷ್ಟು ದಿನ ಮಾಡಬೇಕು ಅಂತ ಕೇಳಬೇಡಿ. ಒಳ್ಳೆಯ ವಿಚಾರಗಳನ್ನು ನಾವು ಎಂದೂ ಕೂಡ ದಿನಗಳಲ್ಲಿ ಎಣಿಸಬಾರ್ದು, ಜೀವನ ಪರ್ಯಂತ ಇರಬೇಕು. ಆಗ ನಿಮಗೆ ಏನಾದರೂ ಒಂದು ಲಾಭದಾಯಕ ತಂದುಕೊಡುತ್ತೆ. ದಿನಗಳ ಎಣಿಸುವುದರಿಂದ ಇದು ಸಾಮಾನ್ಯ ಬಲ್ಲದಂಥ ವಿದ್ಯೆ. ಇದು ನೀವು ದುಡ್ಡು ಕೊಟ್ಟು ತೆಗೆದುಕೊಳ್ಳುವಂಥದ್ದಕ್ಕೆ ಇಷ್ಟು ದಿನಗಳಂತ ಇರುತ್ತೆ, ಅದು ಹಾಗೆ. ಇದು ಯಾವುದೇ ರೀತಿಯಾದ ಹಣಕಾಸಿನ ವ್ಯಯ ಇಲ್ಲದೆ ದೇಹ ಮತ್ತು ಮನಸ್ಸಿನಲ್ಲಿ ಸೃಷ್ಟಿಯಾಗುವಂಥ ಒಂದು ವಿಧಾನವೇ ಈ ಮಂತ್ರಗಳು, ಈ ಮುದ್ರೆಗಳು. ಅದನ್ನು ನಾವು ಜೀವನ ಪರ್ಯಂತ ಮಾಡಲೇಬೇಕಾಗುತ್ತೆ. ಈ ನಾ ಹೇಳುವಂಥ ಈ ಮಂತ್ರ ಆರು ಬಾರಿ ಜಪ ಮಾಡಿ.
ನಿಮಗಿನ್ನೂ ಶಕ್ತಿ ಅನುಸಾರವಾಗಿ ಇದೆ ಅಂದಾಗ, ಯಾಕಂದರೆ ನಾವು ಎರಡೂ ಕೈಯಲ್ಲಿ ಮುದ್ರೆಯನ್ನು ಹಿಡಿದಿರ್ತೀವಿ, ಅದರಿಂದ ನೂರ ಎಂಟು ಬಾರಿ ಮಾಲೆ ಹಿಡಿದು ಜಪ ಮಾಡೋದು ಕಷ್ಟ ಆಗುತ್ತೆ. ಹತ್ತು ನಿಮಿಷಗಳ ಕಾಲ ಅಭ್ಯಾಸ ಮಾಡಿ ಈ ಮಂತ್ರವನ್ನು. ಈಗ ಮುದ್ರೆ ಹೆಸರನ್ನು ತಿಳಿಯೋಣ. panchamukhimudra ಅಂತ ಕರೆಯುವಂಥದ್ದು. ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಶಿವ ಸಾನ್ನಿಧ್ಯ ಮುದ್ರಾ ಅಂತ ಕರೆಯುವಂಥದ್ದು ಕೂಡ ವಾಡಿಕೆ ಇದೆ. ಈಗ ಮುದ್ರೆ ಮಾಡುವಂಥದ್ದನ್ನು ತಿಳಿಯೋಣ. ಸಹಜವಾಗಿ ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು ಮೊದಲಿಗೆ, ಹಾಗೆ ಈ ರೀತಿ ಬೆಂಡ್ ಮಾಡುವಂಥದ್ದು ಸ್ನೇಕ್ ರೀತಿಯಲ್ಲಿ. ಈಗ ಕೈಗಳನ್ನು ಟಚ್ ಮಾಡದೆ ಒಂದು ಅರ್ಧ ಇಂಚು ಅಂತರ ನಿಮ್ಮ ಕೈಗಳು ಇವ್ಯಾವುದು ಬೆಂಡ್ ಆಗಬಾರ್ದು, ಈ ರೀತಿ ಸಹಜವಾಗಿ ಇಟ್ಕೊಂಡಿರಿ ಅಷ್ಟೇ ಸಾಕು. ಅರ್ಧ ಇಂಚು ಅಂತರ ಇರಬೇಕು ಒಂದು ಕೈಯಿಂದ ಒಂದು ಕೈಗೆ. ಈ ರೀತಿ ಹೊಟ್ಟೆಯ ಮುಂಭಾಗದಲ್ಲಿ ಹಿಡಿದು ಈಗ ಈ ಮಂತ್ರವನ್ನು ಹೇಳ್ಕೋಬೇಕು ನೀವು. ಓಂ ಪರಬ್ರಹ್ಮ ಪರಮಾತ್ಮನೇ ಮಮ ಶರೀರೇ ಪಾಹಿ ಪಾಹಿ ಕುರು ಕುರು ಸ್ವಾಹ. ಓಂ ಪರಬ್ರಹ್ಮ ಪರಮಾತ್ಮನೇ ಮಮ ಶರೀರೇ ಪಾಹಿ ಪಾಹಿ ಕುರು ಕುರು ಸ್ವಾಹ ಅಂಥೇಳಿ ಇದನ್ನು ಆರು ಬಾರಿ ನೀವು ಜಪ ಮಾಡುವುದರಿಂದ ನಿಮಗೆ ಉತ್ತಮವಾದಂಥ ಲಾಭ. ಇಲ್ಲದೇ ಇದ್ದರೆ ಈ ಹತ್ತು ನಿಮಿಷಗಳ ಕಾಲ ಜಪ ಮಾಡಿ ನಿಮಗೆ ಸಮಯ ಇದ್ದಲ್ಲಿ ಈ ಸುಲಭವಾಗಿರುವಂಥದ್ದನ್ನು ನೀವು ಅಭ್ಯಾಸ ಮಾಡಿಕೊಳ್ಳಿ. ಯಾರೇ ನಿಮಗೆ ಏನೇ ಮಾಡ್ತಾರಂದರೂ ಕೂಡ ನಿಮಗೆ ತಟ್ಟೋದಿಲ್ಲ. ಯಾಕಂದರೆ ನಿಮ್ಮ ದೇಹ ಭದ್ರಕೋಟೆ ಆಗಿರುತ್ತೆ, ಮನಸ್ಸು ಕೂಡ ಭದ್ರಕೋಟೆ ಆಗಿರುತ್ತೆ. ಅಂತಹ ಆಲೋಚನೆಗಳು, ಅಂಥ ಮನಸ್ಥಿತಿಗಳು ನಿಮ್ಮ ಮನಸ್ಸಿಗೆ ಏನಾದರೂ ಬಂದರೆ ಅದನ್ನು ಕೂಡ ರಿಮೂವ್ ಮಾಡುತ್ತೆ. ನಿಮಗೆ ಯಾವುದೂ ಗೊಂದಲ ಇರುವುದಿಲ್ಲ. ಸುಲಭವಾಗಿರುವಂಥ ಈ ಮುದ್ರೆಯನ್ನು ಬೇಕಾದರೂ ನೀವು ಹೆಚ್ಚಿನ ಸಮಯ ಕೂತು ಮಾಡಬಹುದು. ನೀವು ಎಷ್ಟು ಬೇಕಾದರೂ ಮಾಡಿ, ಆರರ ಸಂಖ್ಯೆಯ ಮೇಲೆ ಎಷ್ಟು ಬೇಕಾದರೂ ಜಪ ಮಾಡಿ, ತೊಂದರೆ ಏನೂ ಇಲ್ಲ. ಆರು ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಈ ಮಂತ್ರವನ್ನು ಜಪ ಮಾಡಬೇಕಾದ್ರೆ ಸ್ನಾನಾದಿಗಳು ಕಂಪಲ್ಸರಿ ಆಗಿರಬೇಕು. ದೇವರ ಕೋಣೆಯ ಒಳಗ ಒಳಗಡೆ, ದೇವರ ಕೋಣೆಯ ಮುಂಭಾಗ, ಇಲ್ಲದೇ ಇದ್ದರೆ ದೇವರ ಚಿತ್ರದ ಫೋಟೋದ ಮುಂಭಾಗದಲ್ಲಿ ಬೆಳಗಿನ ಜಾವ ಮಾಡುವಂಥವರು ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ, ಸಂಧ್ಯಾಕಾಲ ಮಾಡುವಂಥವರು ಪಶ್ಚಿಮಾಭಿಮುಖವಾಗಿ ಕೂತ್ಕೊಳ್ಳಿ. ಈ ರೀತಿ ಜಪ ಮಾಡುವಂಥದ್ದು ದಿನದಲ್ಲಿ ಒಂದು ಬಾರಿ ಮಾಡಿ ಸಾಕು, ಎರಡು ಬಾರಿ ಅವಶ್ಯಕತೆ ಏನೂ ಇಲ್ಲ. ಬೆಳಗ್ಗೆ ಆದರೂ ಮಾಡಿ, ಇಲ್ಲದೇ ಇದ್ದರೆ ಸಂಧ್ಯಾಕಾಲದಲ್ಲಿ ಬೇಕಾದರೂ ಮಾಡಿ. ಸಂಧ್ಯಾಕಾಲದಲ್ಲಿ ಮಾಡುವುದಾದರೆ ಬೆಳಗಿನ ಜಾವ ಸ್ನಾನ ಆಗಿರುತ್ತೆ, ಸಂಧ್ಯಾಕಾಲದಲ್ಲಿ ಸ್ನಾನ ಬೇಕಾಗಿಲ್ಲ. ಆದರೆ ಮಾಡಿಕೊಳ್ಳಿ, ತೊಂದರೆ ಏನೂ ಇಲ್ಲ.
ಜಸ್ಟ್ ಬೇಕಾದರೆ ನೀವು ಕೈ ಕಾಲು ಮುಖ ತೊಳೆದು ನೀವು ಇದನ್ನು ಜಪ ಮಾಡ್ಬೋದು. ಬೆಳಗ್ಗೆ ಸಮಯ ಇಲ್ಲ ಅಂದವರು ಬೆಳಗ್ಗೆನೇ ಮಾಡಿ ಆದಷ್ಟು ತುಂಬ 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 ಬೆಸ್ಟ್ ಬೆಸ್ಟು. ಸಂಜೆ ಮಾಡಿದ್ರೆ ಬೆಸ್ಟ್ ಅಂತಿಲ್ಲ, ಆಗುತ್ತೆ ಅದು ಕೂಡ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇದನ್ನು ಅಭ್ಯಾಸ ಮಾಡಿಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಈ ಕೈಗಳನ್ನು ಹೀಗೆ ಹಿಡಿದಾಗ ನಿಮ್ಮಲ್ಲಿ ಏನೋ ಒಂದು ರೀತಿಯಾದ ವಿದ್ಯುತ್ ತರಂಗದ ರೀತಿಯಲ್ಲಿ ನಿಮ್ಮ ಬೆರಳುಗಳನ್ನು ಒಂದಕ್ಕೊಂದು ಎಳೆಯುವಂಥ ರೀತಿ ಇರುತ್ತೆ. ಈ ಪಂಚಭೂತಗಳು, ಅದಕ್ಕೆ panchamukhimudra ಅಂತ ಕರೆಯುವಂಥದ್ದು. ಇದಕ್ಕೆ ಎರಡೂ ಕೂಡ ಈ ಪಂಚಭೂತಗಳೇ ನಮ್ಮ ಕೈ ಬೆರಳುಗಳು. ಅದರಿಂದ ನಮ್ಮ ಯಾವುದ್ಯಾವುದು ತೊಂದರೆ ಇದೆ ನಮ್ಮ ದೇಹದಲ್ಲಿ, ಆಕಾಶ ತತ್ವ ತೊಂದರೆ ಇದ್ದರೆ ಅದನ್ನು ಸರಿ ಮಾಡುತ್ತೆ, ಭೂಮಿಯ ತತ್ವದ ತೊಂದರೆ ಇದ್ದರೆ ಅದನ್ನು ಸರಿ ಮಾಡುತ್ತೆ. ಎಲ್ಲ ಯಾವುದ್ಯಾವುದು ಪಂಚಭೂತಗಳಲ್ಲಿ ಯಾವುದ್ಯಾವುದು ಕೊರತೆ ಇದೆ ಅದನ್ನೆಲ್ಲ ನೀಗಿಸ್ಕೊಳ್ಳೋ. ಒಂದು ಕೈಯನ್ನು ಒಂದು ಕೈಯನ್ನು ಈ ರೀತಿ ಹಿಡಿದಾಗ ಅದು ತೊಂದರೆಗಳನ್ನು ತನ್ನಷ್ಟಕ್ಕೆ ತಾನೇ ನಿವಾರಿಸಿ ನಿಮಗೆ ಉತ್ತಮವಾದಂಥ ಫಲಿತಾಂಶ ನಿಮಗೆ ಕೊಡುತ್ತೆ. ನೀವು ಅದನ್ನು ತಗೊಳ್ತೀರಿ, ಅದನ್ನು ಸುಖವಾಗಿ ಇರಿಸ್ತೀರಿ. ನಿಮ್ಮಲ್ಲೇ ಇರುವಂಥದ್ದು, ಬೇರೆ ಎಲ್ಲಿ ಹೋಗುವಂಥದ್ದು ಅವಶ್ಯಕತೆ ಇಲ್ಲ ಇಲ್ಲಿ. ಇಷ್ಟು ಮಾಡ್ತೀರಲ್ವ? ಮುಂದಿನ ಸಂಚಿಕೆಯಲ್ಲಿ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಹಾಗೆ ಕೊನೆಯ ಮಾತು, ಈಗಾಗಲೇ ಎಷ್ಟೋ ಜನಗಳು ನಮ್ಮಲ್ಲಿ ಅಗ್ನಿಹೋತ್ರ ಕಿಟ್ಟನ್ನು ತೆಗೆದುಕೊಂಡಿದ್ದೀರಿ. ಎಷ್ಟು ದಿನ ಮಾಡಬೇಕು ಅಂತ ಅಲ್ಲ, ಇಲ್ಲಿ ಜೀವನ ಪರ್ಯಂತ ಮಾಡಲೇಬೇಕಾಗುತ್ತೆ. ಕೆಲವೊಬ್ಬರು ನಿಲ್ಲಿಸಿರ್ತಾರೆ, ನಿಲ್ಲಿಸಬೇಡಿ ಯಾವುದೇ ಕಾರಣಕ್ಕೂ. ಒಂದು ದಿನಕ್ಕೆ ಎರಡು ಸಾರಿ ಮಾಡುವಂಥದ್ದಿದೆ. ಒಂದು ಸಲ ಬೇಕಾದರೂ ಮಾಡಿ, ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಹಾಗೆ ಮಾಡಿ. ಬೆಳಗಿನ ಜಾವ ಸೂರ್ಯ ಹುಟ್ಟುವ ಸಮಯಕ್ಕೆ ಮತ್ತು ಸೂರ್ಯ ಅಸ್ತದ ಸಮಯಕ್ಕೆ ಯಾವಾಗ ಬೇಕಾದರೂ ಅವಾಗ ಮಾಡುವಂಥದ್ದಲ್ಲ ಇದು. ಇದನ್ನು ನೋಡ್ಕೊಳ್ಳಿ, ನಿಧಾನಕ್ಕೆ ಮಾಡಿ, ಆದರೆ ನಿಲ್ಲಿಸಬೇಡಿ. ಇವತ್ತು ಒಂದು ವಾರದಲ್ಲಿ ಒಂದು ದಿನ ಆಗಿದೆ ಅಂದರೂ ಪರವಾಗಿಲ್ಲ, ಮಾಡಿ. ಕಂಟಿನ್ಯೂ ನಿಲ್ಲಿಸಬೇಡಿ ಯಾವುದೇ ಕಾರಣಕ್ಕೂ. ಕಂಟಿನ್ಯೂ ಇರಲಿ, ನಿಮಗೆ ಉತ್ತಮವಾದಂಥ ಲಾಭದಾಯಕ ನಿಮಗೆ ಆಗುತ್ತೆ. ಪರಿಸರವನ್ನು ರಕ್ಷಣೆ ಮಾಡಿರುವಂತಹ ಜವಾಬ್ದಾರಿ ನಿಮ್ಮದು ಕೂಡ ಆಗುತ್ತೆ. ಇಷ್ಟು ಮಾಡಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.